ಇಲ್ಲಿ ನೋಡಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಗುರುವಾರ, ಟೈಮ್ ಸಂಜೆ ಏಳು ಗಂಟೆ ಆಗಿದೆ. ನಾನು ಊರೊಳಗಡೆ ಇವತ್ತು ನೀರು ಹಾಕ್ತಾರೆ ಮದುವೆ ಹೆಣ್ಣಿಗೆ, ಸೊ ಅಲ್ಲಿಗೆ ಬಂದಿದ್ದೆ. ಅದರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗು.
ಹಾಡೇಳಿ.
ನೀರು ಹಾಕಿ ಆಗಿತ್ತು. ಇವಾಗ ಒಳಗಡೆ ಶಾಸ್ತ್ರ ಮಾಡ್ತಾಯಿದ್ದಾರೆ, ಅಕ್ಕಿ ಹಾಕ್ಬಿಟ್ಟು. ಸೊ ತುಂಬ ಜನ ಇದ್ದರು. ನಾನಂತೂ ಇದು ಫಸ್ಟ್ ಟೈಮ್ ಇಷ್ಟೊಂದು ಜನ ನೋಡಿರೋವಂಥದ್ದು, ನೀರು ಹಾಕಲಿಕ್ಕೆ ಬಂದಿರೋವಂಥದ್ದು. ಊಟದ ವ್ಯವಸ್ಥೆ ಕೂಡ ಮಾಡಿಸಿದ್ರು ಭಟ್ರ ಹತ್ರ. ಪೆಂಡಲೆಲ್ಲ ಹಾಕಿಸಿ. ನಾನು ಹೊರಗಡೆದೆಲ್ಲ ಅಷ್ಟೊಂದು ಕ್ಯಾಪ್ಚರ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ತೆಗೆದಿದ್ದೀನಿ. ಇವಾಗ ಎಲ್ಲಿ ಆರತಿ ಮಾಡ್ತಾಯಿದ್ದಾರೆ. ನನಗೆ ಮದುವೆ ಹುಡುಗಿ ಇದ್ದಾಳಲ್ಲ, ಅವ್ರ ತಾಯಿ ತುಂಬ ಪರಿಚಯ, ಹಾಗಾಗಿ ಬಂದಿದ್ದೀನಿ ಅಷ್ಟೇ. ನಾನು ಪ್ರೀತಿ ವಿಶ್ವಾಸದಿಂದ ಕರೆದ್ರೆ ನಾ ಎಲ್ಲೇ ಆದರೂ ನನಗೆ ಗೊತ್ತಿರೋ ಕಡೆ ನಾನು ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಬೇಕಾಬಿಟ್ಟಿ ಕರೆದ್ರಂತೂ ನಾನು ಹೋಗಲ್ಲ. ಕೆಲವೊಬ್ರು ಅನ್ಕೋಬೋದು, ಏನಂತ ಹೇಳಿದ್ರೆ ಕೆಲವರು ಸೊ ಅಂದರೆ ಹೋಗೋದಕ್ಕೂ ಮಾತಾಡ್ತಾರೆ, ಹೋಗದೇ ಇರೋದಕ್ಕೂ ಮಾತಾಡ್ತಾರೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಲ್ಲ.
ಏನವಾ ಹೋಯ್ತೀನಿ, ಆಮೇಲೆ ಕೊಡ್ತೀನಿ ಇರವ.
ಇದು ಲಾಸ್ಟು ಊಟದ ಒಂದು ಕ್ಲಿಪ್ಪಿಂಗು. ಸೊ ನಾನು ನನ್ನ ಮಗ ಹೋಗಿದ್ವಿ. ಲಾಸ್ಟು ಮನೆಗೆ ಬಂದಾಗ ಸುಮಾರು ಟೈಮು ಒಂಬತ್ತು ಗಂಟೆ ಆಗಿತ್ತು.
ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ, ಬೆಳಗ್ಗೆ ಟೈಮು ಒಂಬತ್ತೂವರೆ ಆಗಿದೆ. ಸೊ ನಾನು ರೆಡಿಯಾಗಿದ್ದೀನಿ. ಬೆಳಗ್ಗೆನೇ ಸ್ನಾನ, ಪೂಜೆ, ತಿಂಡಿ ಎಲ್ಲ ಆಯಿತು.
ಸೊ ಯೆಲ್ಲೋ ಕಲರ್ ಸ್ಯಾರಿ ಹಾಕಿದ್ದೀನಿ ಇವತ್ತು. ನೆನ್ನೆ ಫಂಕ್ಷನ್ಗೆ ಹೋಗಿದ್ವಲ್ಲ, ಅದೇ ಕಂಟಿನ್ಯೂ ಅರಿಶಿನ ಶಾಸ್ತ್ರ ಇದೆ. ಸೊ ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ. ನೆಕ್ಸ್ಟು ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಹೀಗೆ ನೋಡ್ತಾರೆ. Thank you.
ಇವಾಗ ಬಂದಿದ್ದೀನಿ. ಸೊ ಅರಿಶಿನ ಶಾಸ್ತ್ರಕ್ಕೆ ತುಂಬ ಜನ ಏನೂ ಇರಲಿಲ್ಲ, ಅಂದರೆ ಅವ್ರ ಫ್ಯಾಮಿಲಿ ಮೆಂಬರ್ಸೇ ತುಂಬ ಜನ ಇದ್ದರು. ನಿನ್ನೆ ನೀರು ಹಾಕಲಿಕ್ಕೆಲ್ಲ ತುಂಬ ಜನ ಕರೆದಿದ್ರಲ್ಲ ಮದುವೆ ಹೆಣ್ಣಿಗೆ ನೀರು ಹಾಕಲಿಕ್ಕೆ, ಹಾಗಾಗಿ ಇವತ್ತು ಕಡಿಮೆ. ಮತ್ತು ನಾಳೆ ಕೂಡ ಮೆಹಂದಿ ಶಾಸ್ತ್ರ ಇದೆ, ಅದಕ್ಕೂ ಅವ್ರ ಫ್ಯಾಮಿಲಿ ಮೆಂಬರ್ಸೇ ಇರ್ತಾರೆ. ಸೊ ಸ್ಟಾರ್ಟಿಂಗೆಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ. ಇಲ್ಲಿ ನೆಕ್ಸ್ಟು ಡ್ಯಾನ್ಸ್ ಮಾಡೋರೆಲ್ಲ ಮಾಡ್ತಾರೆ. ಒಂದು ರೀತಿ ಫನ್ನಿಯಾಗೋಯಿತು, ನಾವು ಒಳ್ಳೆ ಎಂಜಾಯ್ ಮಾಡಿದ್ವಿ. ಸೊ ನನಗೆ ನಮ್ಮೂರಲ್ಲಿ ಇಷ್ಟೊಂದು ಫಾರ್ವರ್ಡ್ ಆಗಿದ್ದಾರೆ ಅಂತ ಕೂಡ ಗೊತ್ತಿರಲಿಲ್ಲ. ಒಂದು ರೀತಿ ಖುಷಿ ಅಂತಲೂ ಅನ್ನಿಸ್ತು. ನಾನಿಲ್ಲಿ ಸಾಂಗ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಆಗಲಿ ಎಫ್ ಬಿ ಪೇಜಲ್ಲಾಗಲಿ ಈ ಥರ ಸಾಂಗ್ಸ್ಗಳೆಲ್ಲ ಹಾಕೋ ಹಾಗಿಲ್ಲ, ನಮಗೆ ವಿಡಿಯೋ ಕಾಪಿರೈಟ್ ಬರುತ್ತೆ. ಸೊ ಅವರೇ ಡಿಲೀಟ್ ಮಾಡಿಬಿಡ್ತಾರೆ. ಹಾಗಾಗಿ ವಿಡಿಯೋ ಡಿಲೀಟ್ ಆಗೋದಕ್ಕಿಂತ ಸಾಂಗ್ ಮ್ಯೂಟ್ ಆಗೋದು ವಾಸಿ ಅಂತ. ಯಾಕಂದರೆ ಇದೆಲ್ಲ ಒಂದು ರೀತಿ ಮೆಮೊರಿಯಬಲ್ ಆಗಿರುತ್ತಲ್ವ ನಮ್ಮ ಪೇಜಲ್ಲಿ. ಹಾಗಾಗಿ ನಾನು ಇಲ್ಲಿ ಸಾಂಗ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ರೀಲ್ಸ್ಗೆ ಹಾಕ್ಬೋದು ಅಷ್ಟೇ, ಒಂದು ನಿಮಿಷದವರೆಗೆ ಬಿಟ್ಟರೆ ಈ ಥರ ಲೆಂತಿ ವೀಡಿಯೋಗೆಲ್ಲ ನಾವು ಸಾಂಗ್ಸ್ನ ಹಾಕೋ ಹಾಗೆಲ್ಲ ಕಾಪಿರೈಟ್ ಬರುತ್ತೆ. ಸೊ ಎಲ್ಲ ಒಂದು ರೀತಿ ಫನ್ನಿಯಾಗಿ ಅಂತೂ ಸಖತ್ತಾಗಿತ್ತು. ಹೇಗೆ ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ ನನಗಂತೂ. ಸುಮಾರು ಬೆಳಿಗ್ಗೆ ನಾನು ಒಂದು ಹತ್ತುವರೆಗೆ ಹೋಗಿದ್ದು, ಮೂರು ಗಂಟೆ ಆಗಿತ್ತು ನಾನು ಮನೆಗೆ ಬಂದಾಗ. ಮೂರು ಗಂಟೆ ಏನೋ ಜಾಸ್ತಿನೇ ಆಗಿತ್ತು ಅಂತ ಅಂದ್ಕೊತೀನಿ. ನಾನಿಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟೋ ಜನ ತುಂಬ ಹುಡುಗ ಹುಡುಗಿ ಲವ್ ಮಾಡಿ ಮನೆಯವ್ರು ಒಪ್ಪಲ್ಲ ಅಂತನೋ ಅಥವಾ ಇನ್ನೇನೋ ಒಂದು ಕಾರಣಕ್ಕೆ ಎಲ್ಲೋ ಹೋಗಿ ಮದುವೆ ಮಾಡ್ಕೊಳ್ಳೋದಕ್ಕಿಂತ ಮನೆಯವ್ರನ್ನ ಒಪ್ಪಿಸಿ, ಲವ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾಯಿಲ್ಲ, ಮನೆಯವ್ರನ್ನ ಒಪ್ಪಿಸಿ ಈ ರೀತಿ ಮನೆಯವರು ಎಲ್ಲ ನೆಂಟರುಗಳು ಬಂದು ಎಲ್ಲ ಸಂಬಂಧಿಕರ ಸಮೇತ ಈ ಥರ ಒಂದು ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಕೊಂಡ್ರೆ ಸಿಂಪಲ್ಲಾದರೂ ಆಗಲಿ ಇಲ್ಲ ಗ್ರ್ಯಾಂಡಾದರೂ ಆಗಲಿ, ಆದರೆ ನೋ ಒಂದು ರೀತಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಅಲ್ವಾ. ಒಂದು ರೀತಿ ಶಾಸ್ತ್ರೋಕ್ತವಾಗಿ ಎಲ್ಲ ಸಮ್ಮುಖದಲ್ಲಿ ದಿನ ಒಂದೊಂದು ಈ ರೀತಿ ಎಷ್ಟು ಅಂದರೆ ಸುಮಾರು ಒಂದು ಒಪ್ಪನ ಮಾತು ಅಂತ ಹೇಳ್ತಾರೆ ನಮ್ಮ ಕಡೆ, ಒಪ್ಪನ ಮಾತು, ಎಂಗೇಜ್ಮೆಂಟು ಈ ಥರ ಎಲ್ಲ ಆದಮೇಲಿಂದ ಇನ್ನು ಮದುವೆ ಆಗೋವರೆಗೂ ಆ ಹುಡುಗಿನ ಮದುವೆ ಹೆಣ್ಣು ಅಥವಾ ಹುಡುಗನ ಮದುವೆ ಗಂಡು ಅನ್ನೋ ಪಟ್ಟ ಕೊಟ್ಬಿಟ್ಟಿರ್ತಾರೆ. ಒಂದು ರೀತಿ ಹೇಗೆ ಸ್ಪೆಷಲಾಗಿ ಟ್ರೀಟ್ ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ಒಂದು ರೀತಿ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಕೇಳೋದಕ್ಕೂ ಅಷ್ಟೇ. ಸೊ ಅದೆಲ್ಲ ಫೀಲಿಂಗ್ಸು ಅನುಭವಿಸ್ದವ್ರಿಗೆ ಗೊತ್ತು. ನನ್ನ ಪ್ರಕಾರ ಹೇಳೋದಾದ್ರೆ ಲವ್ ಮ್ಯಾರೇಜ್ಗಿಂತ ಅರೇಂಜ್ ಮ್ಯಾರೇಜೇ ಬೆಸ್ಟು. ಲವ್ ಮಾಡಿ, ಬಟ್ ಎಲ್ಲರನ್ನೂ ಒಪ್ಪಿಸಿ ಅರೇಂಜ್ ಮ್ಯಾರೇಜಾಗಿ. ಸೊ ಇಲ್ಲಂತೂ ಎಷ್ಟು ನಾವು ನಕ್ಕಿದ್ದೀವಿ ಅಂದರೆ, ನಾನು ಅಂದ್ಕೊಂಡಿದ್ದೆ ಇಷ್ಟೊಂದು ನಗ್ತಾಯಿದ್ದೀನಿ, ಅಳ್ತಾ ಆಮೇಲೆ ಅಳ್ತೀನಿ ಅಂತ. ಹಂಗೇನೆ ಒಂದು ಸಿಚುವೇಶನ್ಗೆ ಆಮೇಲೆ ಹತ್ಬಿಟ್ಟೆ ನಾನು. ಸೊ ಅದು ನನ್ನ ಅಂದರೆ ಇಲ್ಲಿ ಸಿಚುವೇಶನ್ಗೆಲ್ಲ ನಾನೇನೋ ಸಣ್ಣ ಪುಟ್ಟ ಜಗಳಕ್ಕೆ ಆಮೇಲೆ ಹತ್ತಿದ್ದೆ. ಸೊ ಸಖತ್ ಫನ್ನಿಯಾಗಂತೂ ಇತ್ತು. ನಮಗೆ ಏನಂತ ಹೇಳಿದ್ರೆ, ಆಯಾ ಟೈಮಲ್ಲಿ ಒಂದೊಂದು ಕೆಲಸ ಕಾರ್ಯಗಳೆಲ್ಲ ಇದ್ದೇ ಇರುತ್ತೆ. ಕೆಲವರು ಹೋಗ್ಲಿಕ್ಕೆಲ್ಲ ಹಿಂದು ಮುಂದೆ ನೋಡ್ತಾರೆ. ಸೊ ಈ ಥರ ಫ್ಯಾಮಿಲಿ ಫಂಕ್ಷನ್ಸ್ಗಳಿಗೆ, ಹೆಂಗಸರು ಫಂಕ್ಷನ್ಸ್ಗಳಿಗೆ ಆದಷ್ಟು ಹೆಂಗಸರು ಮನೆಯಿಂದ ಸ್ವಲ್ಪ ಆಚೆ ಬಂದು ಈ ಥರ ಸೇರಿಕೊಂಡು ಎಂಜಾಯ್ ಮಾಡಿ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಸೊ ಆ ಹುಡುಗಿಗೂ ಅಷ್ಟೇ, ಅವಳಿಗೂ ಎಲ್ಲ ಅಂದರೆ ಅವಳು ಕೂಡ ಬೇಜಾರು ಮಾಡ್ಕೊಳ್ದೇ ಎಲ್ಲ ಹೇಗೆ ಹೇಗೆ ಶಾಸ್ತ್ರ ಮಾಡ್ತಾರೆ, ಹೇಗೆಲ್ಲ ಡ್ಯಾನ್ಸ್ ಮಾಡ್ತಾರೆ, ಪಾಪ ಎಲ್ಲರ್ನೂ ತುಂಬ ಚೆನ್ನಾಗಿ ಸ್ಮೈಲ್ ಫೇಸಿಂದನೇ ಅವಳು ಎಲ್ಲ ರಿಯಾಕ್ಟ್ ಮಾಡ್ತಾಯಿದ್ಲು. ಸೊ ಅದು ನೋಡಿ ಖುಷಿ ಆಯಿತು ನಮಗಂತೂ. ಒಂದೇನಂತ ಹೇಳಿದ್ರೆ, ಅವರಮ್ಮ ಅಂತೂ ತುಂಬ ಒಂದು ರೀತಿ ಶೋ ಪೀಸ್ ಗೊಂಬೆ ಥರ ಸಾಕ್ಬಿಟ್ಟಿದ್ರು, ತುಂಬ ಮುದ್ದಾಗಿ. ಒಂದು ರೀತಿ ಹೇಳ್ಬೇಕಂದ್ರೆ ಅವಳು ಕಿರೀಟ ಇಲ್ದಿರೋ ರಾಜ್ಕುಮಾರಿ ಥರ. ಸೊ ಮುಂದಕ್ಕೆ ಅವಳ ಜೀವನ ಹಾಗೇ ಇರಲಿ ಅಂತ ಹೇಳಕ್ಕೆ ನಾನು ಹಾರೈಸ್ತೀನಿ ಅಷ್ಟೇ. ಯಾಕಂದರೆ ತುಂಬ ಪುಣ್ಯ, ತುಂಬ ಅಂದರೆ ತುಂಬ ಪುಣ್ಯ ಮಾಡಿದವ್ರಿಗೆ ಮಾತ್ರ ಈ ರೀತಿ ಫ್ಯಾಮಿಲಿ ಸಪೋರ್ಟು, ಪೇರೆಂಟ್ಸು, ಮತ್ತು ಸಂಬಂಧಿಕರು, ಮದುವೆ ಆಗೋವ್ರ ಮನೆ ಹುಡ್ಗ, ಅಣ್ಣ, ತಮ್ಮ, ಈ ಥರ ಎಲ್ಲ ಸಿಗುವಂಥದ್ದು ತುಂಬಾ ರೇರು. ಒಂದು ರೀತಿ ಲಕ್ಷಕ್ಕೊಬ್ಬರು ಅಂತಲೇ ಹೇಳ್ಬೋದು. ಆ ರೀತಿ ಇವಳು ಅಷ್ಟೇ, ನಾನು ನೋಡಿದ ಹಾಗೆ ಲಕ್ಷ ಜನರಲ್ಲಿ ಒಬ್ರಿಗೆ ಮಾತ್ರ ಈ ಥರ ಪುಣ್ಯ ಸಿಗುವಂಥದ್ದು. ಸೊ ಕೆಲವೊಂದು ಡೈರೆಕ್ಟ್ ವೀಡಿಯೋಸ್ ಹಾಕಿದ್ದೀನಿ. ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ಮೇಲೆ ಡಕ್ಕಿಂದ ಸಾಂಗ್ ಹಾಕ್ಬಿಟ್ಟಿದ್ರು. ಹಾಗಾಗಿ ಸುಮಾರು ಹೊತ್ತವರೆಗೂ ಸಾಂಗ್ಸ್ ಪ್ಲೇ ಆಗ್ತಾನೆ ಇತ್ತು. ಸೊ ಹಾಗಾಗಿ ನಾನು ಕೆಲವೊಂದು ಡೈರೆಕ್ಟ್ ಹಾಕಿಲ್ಲ, ಯಾಕಂದರೆ ನಾನು ಹೇಳ್ದಾಗೆ ಕಾಪಿರೈಟ್ ಬರುತ್ತೆ. ಸೊ ಇವಾಗ ಅರಿಶಿನ ಹಚ್ತಾ ಇದ್ದಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ ಶಾಸ್ತ್ರ. ಕೆಲವರು ಮದುವೆ ಛತ್ರದಲ್ಲೂ ಕೂಡ ಅರಿಶಿನ ಹಚ್ತಾರೆ, ಕೆಲವರು ಮನೆಯಲ್ಲೂ ಮಾಡ್ತಾರೆ. ಒಂದೇನಂತ ಹೇಳಿದ್ರೆ, ಮದುವೆ ಸಿಂಪಲಾಗಾಗಲಿ ಗ್ರ್ಯಾಂಡಾಗಾಗಲಿ ಕೊನೆವರೆಗೂ ಗಂಡ ಹೆಂಡತಿ ಹೊಂದ್ಕೊಂಡು ಹೋಗುವಂಥದ್ದು ತುಂಬಾ ಮುಖ್ಯ. ಯಾಕಂದರೆ ಮದುವೆ ಎಷ್ಟೇ ಗ್ರ್ಯಾಂಡು ಸಿಂಪಲ್ ಅಂತ ಹೇಳಿದ್ರು ಅವರು ಮುಂದೆ ಚೆನ್ನಾಗಿದ್ರೆ ಆ ಮದುವೆ ಒಂದು ದಿನನೇ ಬೇಕಾದ್ರೆ ರೀಕ್ರಿಯೇಟ್ ಮಾಡಿಬಿಡ್ಬೋದು. ಸೊ ಆದರೆ ಎಷ್ಟೋ ಸಂಬಂಧಗಳು ಸಣ್ಣ ಪುಟ್ಟ ವಿಷಯಗಳಿಂದಲೇ ದೂರ ಆಗ್ತಾಯಿದೆ. ಸೊ ಅವೆಲ್ಲ ನಾವು ಹೇಳೋಕ್ಕೋದ್ರೆ ಅದು ಸರಿ ಹೋಗಲ್ಲ. ಸೊ ಆದಷ್ಟು ತುಂಬ ಆತುರಪಟ್ಟು ಬೇಗ ಯಾರನ್ನೋ ಮದುವೆ ಮಾಡಿಕೊಂಡು ಅನುಭವಿಸೋದಕ್ಕಿಂತ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಸೊ ನಿಮಗೆ ಯಾರು ಇಷ್ಟ ಆಗ್ತಾರೋ, ನಿಮ್ಮ ಲೈಫ್ಗೆ ಯಾರು ಸೂಟ್ ಆಗ್ತಾರೋ ಅಂಥವ್ರನ್ನೇ ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಹುಡುಕಿ ಮದುವೆ ಮಾಡ್ಕೊಳ್ಳಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಕೆಲವ್ರಿಗೆ ರೂಪ, ಗುಣ, ವಿದ್ಯೆ, ಹಣ, ಅಂತಸ್ತು ಎಲ್ಲನೂ ಸಮವಾಗಿ ಬರೆದು ಸ್ಪೆಷಲ್ ಪೀಸ್ ಥರ ಭಗವಂತ ಕೆತ್ತಿರ್ತಾನಂತೆ. ಆ ರೀತಿ ಪೀಸ್ ಅಂತಲೇ ಹೇಳ್ಬೋದು ಇವಳು. ಒಂದು ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹೇಳ್ತಾರೆ. ಎರಡೂ ಅಷ್ಟೇ ತುಂಬಾ ಒಂದು ರೀತಿ ಕಷ್ಟದ ಕೆಲಸ ಅಂತಲೇ ಅನ್ಬೋದು. ಅದರಲ್ಲೂ ತುಂಬ ಜನರಿಗೆ ತುಂಬ ಜನರಿಗೇನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ಮದುವೆ ನಂತರನೇ ಅಂತ ಒಂದು ಅದೃಷ್ಟ ದುರದೃಷ್ಟ ಎರಡೂ ಕ್ಲಿಯರ್ ಆಗುವಂಥದ್ದು. ಅಪ್ಪನ ಮನೆದಷ್ಟು ಲೆಕ್ಕಕ್ಕೆ ಬರಲ್ಲ. ಸೊ ಗಂಡ ಆಗಲಿ ಗಂಡನ ಮನೆಯವರಾಗಲಿ ಹೇಗೆ ನೋಡ್ಕೋತಾರೆ ಅದು ಅಪ್ಪನ ಮನೆನ ಮರೆಸ್ಬಿಡುತ್ತೆ. ಅವರು ಎಷ್ಟೇ ನೋವು ಸಂಕಟ ಏನೇ ಅನುಭವಿಸಿದ್ರು. ಸೊ ಹಾಗೆ ಅಂದರೆ ಇನ್ನು ಕೆಲವರು ಹೆಣ್ಮಕ್ಳಿಗೆ ಪಾಪ ಏನೂ ಮಾಡೋಕ್ಕಾಗಲ್ಲ, ಅಪ್ಪನ ಮನೆಯಲ್ಲೂ ನೆಮ್ಮದಿ ಇಲ್ಲ, ಗಂಡನ ಮನೆಯಲ್ಲೂ ನೆಮ್ಮದಿ ಇಲ್ಲ ಅನ್ನೋ ಥರ ಇರ್ತಾರೆ ಕೊನೆವರೆಗೂ. ಅದು ಏನು ಮಾಡೋಕ್ಕಾಗಲ್ಲ, ಅದು ಅವ್ರವ್ರು ತಂದಿರುವಂಥ ಕರ್ಮದ ಫಲ ಅಂತ ಹೇಳ್ತಾರಲ್ಲ ಹಾಗೆ. ಪೂಜೆಗೆ ತಕ್ಕ ಗಂಡ, ಪುಣ್ಯಕ್ಕೆ ತಕ್ಕ ಮಕ್ಕಳು ಅಂತ ಕೆಲವ್ರ ಬಾಳಲ್ಲಂತೂ ದೇವರು ಕೊನೆವರೆಗೂ ನೀನು ಹೀಗೆ ಇರು ಅಂತ ಬರೆದ್ಬಿಟ್ಟಿರ್ತಾರೆ. ನಾವು ನೋಡಿರ್ತೀವಿ ಪ್ರತಿದಿನ ಆ ಥರ ಹೆಣ್ಮಕ್ಳು ಅನುಭವಿಸ್ತಾ ಇರೋವಂಥದ್ದು. ಶ್ರೀರಾಮ ಆದ್ರೂ ಹದಿನಾಲ್ಕು ವರ್ಷ ಮಾತ್ರ ವನವಾಸ ಅನುಭವಿಸಿರ್ತಾನೆ. ಆದರೆ ಎಷ್ಟೋ ಜನ ಹೆಣ್ಮಕ್ಳು ಸಾಯೋವರೆಗೂ ಕೂಡ ಅದೇ ವನವಾಸದಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲ, ಅದಕ್ಕೆ ಹೊಂದ್ಕೊಂಡು ಬದುಕೋಕ್ಕೂ ಆಗಲ್ಲ ಅಂತ ಪ್ರತಿದಿನ ಅನುಭವಿಸ್ತಾನೆ ಇರ್ತಾರೆ. ಆಲ್ಮೋಸ್ಟ್ ಅರಿಶಿನ ಎಲ್ಲ ಹಚ್ಚಿ ಆಯಿತು. ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತೆಗೆದಿದ್ದೀನಿ, ಲೆಂತಿ ಆಗುತ್ತೆ ವೀಡಿಯೋ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಅವ್ರ ತಾಯಿ ಅರಿಶಿನ ಹಚ್ತಾ ಇದ್ದಾರೆ. ಇಲ್ಲಿ ವಿಡಿಯೋ ತೆಗಿತಾ ಇರೋದು ಅವ್ರ ಅಣ್ಣ. ಸೊ ಏನಂತ ಹೇಳಿದ್ರೆ, ಕೆಲವೊಂದು ಕಡೆ ಒಂದೊಂದು ರೀತಿ ಶಾಸ್ತ್ರ ಇರುತ್ತೆ, ಕೆಲವೊಂದು ಕಡೆ ಕುಟ್ಬಿಟ್ಟು ಆಮೇಲೆ ಅದರಿಂದ ಪೌಡ್ರು ಥರ ಮಾಡಿಕೊಂಡು ಹಚ್ಚಿಸ್ತಾರೆ. ಸೊ ಅವ್ರವ್ರಿಗೆ ಬಿಟ್ಟಿದ್ದು. ಇವಾಗ ನೀರು ಹಾಕ್ತಾ ಇರೋವಂಥದ್ದು.
ಇರಿ, ಇಲ್ಲಿ ಇಲ್ಲಿ ಇಬ್ರಲ್ಲಿ ಕವರ್ ಆಗಲ್ಲ. ಆ ನೋಡು, ಅವ್ರ ಕೈಲಿ ಕೊಡಿ. ಹಾಕಿ ಸ್ವಲ್ಪ ಇದೇ ಡೌನ್ ಮಾಡಿ. ಹಾ, ಹಾಕಿ ಈಗ. ಇಲ್ಲಿ ನೋಡಬೇಡಿ, ಇಲ್ಲಿ ನೋಡಬೇಡಿ, ಇಲ್ಲಿ ನೋಡಬೇಡಿ, ಅಲ್ಲಿ ನೋಡಿ, ಅಲ್ಲೇ ನೋಡಿ. ಇಲ್ಲಿ ನೋಡಬೇಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಕಾಣಿಸಲ್ಲ, ಸ್ವಲ್ಪ ಡೌನ್ ಮಾಡಿ. ಆ, ನೋಡಿ, ಅಲ್ಲೇ ನೋಡಿ, ಅಲ್ಲೇ ನೋಡಿ.
ಒಂದೊಂದ್ ಚೂರ್ನೆ ಬಿಡಿ ಹೊಸ ಸೀರೆ ಆತಾಗ ಪಾಪ ನೀರ್ ಕಂಡ್ಬಿಡಕ.
ಅವಳಗ ಅರ್ಶಿನ ಬಿಡ್ತದೆ ಕಣ್ಗ.
ಹಾ ಪಾಪ
ಹೊಸಸಿ ಬಿಡಿ, ಹೊಸಸಿ.
ಹಾ ಹಂಗ ಅನ್ಕತೆ ಸರಿ ಆಯ್ತಾ?
ಜಾಸ್ತಿ ಹಾಕಿ, ನೀರು ಜಾಸ್ತಿ ಹಾಕಿ.
ಬುಟ್ಟಾಯ್ತಲ್ಲ ಇವನ್ ಬಾನು.
ಇನ್ನೊಂದ್ಸಲ ಹಾಕಿ, ಇನ್ನೊಂದ್ಸಲ ಬೇಕು ನೀರು ಜಾ- ಹಾಗೇ ರೀ, ಹಾಗೇ ರೀ.
ಏ ಏ ಅತ್ಗ ಕಾವ್ಯ, ಕಾವ್ಯ ನೋಡು ಈಗ. ಈಗ ಹೋಗ.
ಹಾಗೆ ಇಲ್ಲ ಇಲ್ಲ, ಇಲ್ಲ. ನೋಡಿ,
ಬಂದ್ರ ಅಪ್ಪನ್ಬಿಟ್ಟು.
ಒಂದು ಕೈ ಕ್ಲೋಸ್ ಮಾಡಿ, ಒಂದು ಕಣ್ಣು ಕ್ಲೋಸ್ ಮಾಡಿ.
ಇದು ಆರ್ತಿ.
ಹಾಗೇ ರೀ, ಹಾಗೇ ರೀ, ಅಲ್ಲೇ ನೋಡಿ ಸರ್, ಅಲ್ಲೇ ಅಲ್ಲೇ ನೋಡಿ, ಅಲ್ಲೇ ನೋಡಿ, ಅಲ್ಲೇ ನೋಡಿ. ಹಾಗೇ ರೀ, ಹಾಗೇ ರೀ. ಹಾಂ, ಇಡಿ, ಬೊಟ್ಟಿಡಿ, ಬೊಟ್ಟಿಡಿ. ಅಲ್ಲೇ ನೋಡಿ, ಅಲ್ಲೇ ನೋಡಿ, ಅಲ್ಲೇ ನೋಡಿ.
ಸ್ಮೈಲ್ ತಾಯಿ.
ಓಕೆ.
ಇಲ್ಲೇ ಇಲ್ಲೇ ಮಾಡ್ಬಿಟ್ಟು ಅದನ್ನೇ ಹೋಗ ಅಲ್ಲಿ ಮಾಡ್ಕೊಂಡು ಒಳಗ್ ಕರ್ಕೊಳ ಸುಮ್ರು.
ಮಾಡಾದ್ಮೇಲೆ ಇನ್ನು.
ಇನ್ನು ಅಲ್ಲಿ ಅರಿಶಿನ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು ತೊಟ್ಲು ಶಾಸ್ತ್ರಕ್ಕೆ ಬಂದೆ. ಇಲ್ಲೂ ಅಷ್ಟೇ ಆಲ್ಮೋಸ್ಟ್ ಫಂಕ್ಷನ್ ಎಲ್ಲ ಆಗೋಗಿತ್ತು. ಹಾಗೆ ಪಾಪು ಕೂಡ ಮಲಗಿತ್ತು. ಇನ್ನು ಪಾಪು ನೋಡಿಕೊಂಡು ಪಾಪು ಕೈಯಲ್ಲಿ ದುಡ್ಡು ಕೊಟ್ಬಿಟ್ಟು ಅವರು ಹಣ್ಣು ಸ್ವೀಟು ಹಾಕ್ಕೊಟ್ರು. ಸೊ ಇನ್ನು ನೆಕ್ಸ್ಟು ನಾನು ಮನೆಗೆ ಬಂದೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. Thank you, bye.